ಸರ್ವ ಬಂಧು ಮಿತ್ರರಿಗೂ ನಾನು ಮಾಡುವ ಜೈ ಜಿನೇಂದ್ರಗಳು. ನಾನು Srushti.N Jain Bhadravathi. ಇಂದು ನಾನು ಭಗವಾನ್ ಬಾಹುಬಲಿ ಎಂಬ ವಿಷಯದ ಕುರಿತು ನನ್ನ ವಿಷಯಧಾರೆಗಳನ್ನು ತಮ್ಮೆಲ್ಲರ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಶ್ರೀಜಿನ ಜಯಕ್ಕೆ ಗೊಮ್ಮಟ ಗೊಮ್ಮಟನಂ ನುತಿಪೆಂ ವಿರುಕ್ತರಾರ್ ಗೊಮ್ಮಟನಿಂದೆ ಗೊಮ್ಮಟನಿಗಾರಣೆ ಗೊಮ್ಮಟನತ್ತ ನಿಂತ ತ ಗೊಮ್ಮಟವಾಯ್ತೆ ಮುಕ್ತಿ ಗಡ ಗೊಮ್ಮಟ ನೋಜಯೆ ನಲ್ಮೆ ಮನ್ಮನಂ ಗೊಮ್ಮಟನಲ್ಲಿ ಕಾವುಡಪರಾಂಬುದಿ ಸಯ್ಯ ಗಿರೀಶ ಗೊಮ್ಮಟ. ಬಂಧುಗಳೇ, ತಮಗೆಲ್ಲ ತಿಳಿದಿರುವ ಹಾಗೆ ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರರಾದ ವೃಷಭನಾಥರು ಅಯೋಧ್ಯೆಯನ್ನು ಆಳುತ್ತಿದ್ದರು. ಅವರಿಗೆ ಯಶಸ್ವತಿ ಮತ್ತು ಸುನಂದ ಎಂಬ ಇಬ್ಬರು ಪತ್ನಿಯರು. ಯಶಸ್ವತಿಗೆ ತೊಂಬತ್ತೊಂಬತ್ತು ಜನ ಪುತ್ರರು ಮತ್ತು ಒಬ್ಬಳು ಪುತ್ರಿ. ಅದರಲ್ಲಿ ಹಿರಿಯವನೇ ಭರತ. ಸುನಂದಾಳಿಗೆ ಒಬ್ಬ ಪುತ್ರ ಮತ್ತು ಒಬ್ಬ ಪುತ್ರಿ. ಅವಳ ಪುತ್ರನೇ ಬಾಹುಬಲಿ. ಬಾಹುಬಲಿ ತೀರ್ಥಂಕರನೇನೂ ಅಲ್ಲ, ಆದರೆ ಜೈನರ ಪ್ರಕಾರ ಬಾಹುಬಲಿಯು ಮೊದಲ ಮೋಕ್ಷಗಾಮಿ. ತಮ್ಮ ತಂದೆಯವರು ಪ್ರಥಮ ತೀರ್ಥಂಕರನಾದರೂ ಸಹ ಬಾಹುಬಲಿಯೇ ಪ್ರಥಮವಾಗಿ ಮೋಕ್ಷವನ್ನು ಪ್ರಾಪ್ತಿಸಿಕೊಂಡರು ಎಂದು ಹೇಳಲಾಗುತ್ತದೆ. ಬಾಹುಬಲಿಯನ್ನು ಗೊಮ್ಮಟೇಶ್ವರ ಎಂದು ಕೂಡ ಕರೆಯುತ್ತಾರೆ. ಹೀಗೆ ಕಾಲ ಕಳೆದಂತೆ ಬಾಹುಬಲಿಯು ಯುವಕಾವಸ್ಥೆಗೆ ಬಂದರು. ಅವರ ತಂದೆಯಾದ ವೃಷಭನಾಥರು ಒಮ್ಮೆ ಅವರ ಜೀವನದಲ್ಲಿ ನಡೆದ ಒಂದು ದುರ್ಘಟನೆಯಿಂದಾಗಿ ಅವರಿಗೆ ಜೀವನದ ಬಗ್ಗೆ ಆಸಕ್ತಿ ದೂರವಾಯಿತು. ಆದ್ದರಿಂದ ಅವರು ವೈರಾಗ್ಯ ತಾಳಿದರು ಮತ್ತು ತಮ್ಮೆಲ್ಲ ರಾಜ್ಯಗಳನ್ನು ತಮ್ಮ ನೂರು ಮಕ್ಕಳಿಗೆ ಹಂಚಿದರು. ಅದರಲ್ಲಿ ಭರತನಿಗೆ ಅಯೋಧ್ಯ ಮತ್ತು ಬಾಹುಬಲಿಗೆ ಪೌದನಾಪುರಿಯನ್ನು ಹಂಚಿಕೊಟ್ಟರು. ಹೀಗೆ ಒಮ್ಮೆ ಭರತನು ತಮ್ಮ ಆಯುಧ ಶಾಲೆಯಲ್ಲಿ ಇದ್ದಾಗ ಚಕ್ರರತ್ನವು ತಿರುಗಿತು. ಈ ಒಂದು ದಿಗ್ವಿಜಯದೊಂದಿಗೆ ಭರತನು ಆರು ಖಂಡಗಳನ್ನು ಜಯಿಸಿದರು. ಅವರು ಹೇಗಿದ್ದರು ಚಕ್ರವರ್ತಿಯಾಗಬೇಕೆಂದು ಆಸೆಯಿಂದ ಅವರ ತಮ್ಮಂದಿರನ್ನು ಶರಣಾಗತಲು ಆಗಲು ಮಾಹಿತಿಯನ್ನು ತಿಳಿಸಿದರು. ಅವರ ತಮ್ಮಂದಿರು ಶರಣಾಗಲು ಇಚ್ಛಿಸದೆ ತಮ್ಮ ರಾಜ್ಯವನ್ನು ಭರತನಿಗೆ ವಹಿಸಿ ತಮ್ಮ ತಂದೆಯಿಂದ ದೀಕ್ಷೆಯನ್ನು ಪಡೆದು ವೈರಾಗ್ಯವನ್ನು ಹೊಂದಿದರು. ಆದರೆ ಬಾಹುಬಲಿಯು ತಾವು ಹೇಳುತ್ತಾರೆ, ನಾನು ಏಕೆ ನನ್ನ ರಾಜ್ಯವನ್ನು ಅಣ್ಣನಿಗೆ ಕೊಡಬೇಕು? ನನ್ನ ಅಣ್ಣ ಯಾಕೆ ನನ್ನ ರಾಜ್ಯದ ಮೇಲೆ ಕಣ್ಣು ಹಾಕಿದ್ದಾರೆ? ಅವನಿಗೆ ರಾಜ್ಯ ಸಾಲದೆ ಅವನ ಹತ್ತಿರ ಇರುವುದು ಎಂದು ಹೇಳಿ ಶರಣಾಗಲು ಒಪ್ಪಲಿಲ್ಲ. ನಂತರ ಭರತ ಮತ್ತು ಬಾಹುಬಲಿಯ ಸೇನೆಗಳು ಮುಖಾಮುಖಿಯಾಗಿ ಯುದ್ಧದ ಭೂಮಿಗೆ ಬಂದರು. ಇನ್ನೇನು ಯುದ್ಧ ಶುರುವಾಗಬೇಕು, ಆಗ ಎರಡು ಸೇನೆಗಳ ಹಿರಿಯರು ಮಧ್ಯ ಪ್ರವೇಶಿಸಿದರು. ಅವರು ಹೇಳುತ್ತಾರೆ, ಈ ಯುದ್ಧದಿಂದ ರಕ್ತಪಾತವಾಗುತ್ತದೆ, ಸಾವಿರಾರು ಅಮಾಯಕ ಜನಗಳು ಸತ್ತು ಹೋಗುತ್ತಾರೆ, ಆದ್ದರಿಂದ ನೀವು ಯುಗಳ ಯುದ್ಧವನ್ನು ಮಾಡಿ, ಹೇಗಿದ್ದರೂ ನೀವು ತೀರ್ಥಂಕರರ ಮಕ್ಕಳು ಎಂದುತ್ತಾರೆ. ಆಗ ಭರತ ಬಾಹುಬಲಿ ಇಬ್ಬರು ಇದಕ್ಕೆ ಸಮ್ಮತಿಸುತ್ತಾರೆ. ಹಿರಿಯರೆಲ್ಲ ಸೇರಿ ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲಯುದ್ಧ ಎಂಬ ಮೂರು ಸವಾಲುಗಳನ್ನು ರೂಪಿಸುತ್ತಾರೆ. ಮೊದಲೆರಡು ಸವಾಲುಗಳಲ್ಲಿ ಅಂದರೆ ದೃಷ್ಟಿಯುದ್ಧ ಮತ್ತು ಜಲಯುದ್ಧಗಳಲ್ಲಿ ಬಾಹುಬಲಿಯು ಜಯಿಸುತ್ತಾರೆ. ಮೂರನೇ ಯುದ್ಧ ಮಲ್ಲಯುದ್ಧ ಎಂದರೆ ಕುಸ್ತಿ ಯುದ್ಧದಲ್ಲಿ ಬಾಹುಬಲಿಯು ತಮ್ಮ ಎರಡು ಕೈಗಳಿಂದ ಭರತನನ್ನು ಮೇಲೆ ಎತ್ತಿ ಇನ್ನೇನು ನೆಲಕ್ಕೆ ಅಪ್ಪಳಿಸಬೇಕು. ಆಗ ಬಾಹುಬಲಿಗೆ ಅಯ್ಯೋ ಛೇ, ನಾನೇನು ಮಾಡುತ್ತಿದ್ದೇನೆ ಎನ್ನಿಸಿತು. ಆಗ ಭರತನನ್ನು ನಿಧಾನವಾಗಿ ನೆಲಕ್ಕೆ ಇಳಿಸುತ್ತಾರೆ ಬಾಹುಬಲಿಯು. ಈಗ ಭರತನಿಗೆ ಇದು ಅಸಮಾಧಾನವಾದ ಗಳಿಗೆ ಎನಿಸಿತು. ಅದಕ್ಕೆ ಬಾಹುಬಲಿಗೆ ಚಕ್ರ ರತ್ನದಿಂದ ದಾಳಿ ಮಾಡುತ್ತಾರೆ. ಆದರೆ ಬಾಹುಬಲಿಗೆ ತಮ್ಮ ಸತ್ಯ ಮತ್ತು ಪುಣ್ಯದ ಪ್ರಭಾವಗಳಿಂದ ಆ ಚಕ್ರರತ್ನವು ಅವರಿಗೆ ಏನು ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಬಾಹುಬಲಿಯು ಏನೆಂದುಕೊಳ್ಳುತ್ತಾರೆ ಎಂದು ಹೇಳಿದರೆ, ಅವರು ಹೇಳುತ್ತಾರೆ, ನಾನು ನನ್ನ ತಂದೆಯ ಸಮಾನವಾದ ಅಣ್ಣನನ್ನು ಅಧಿಕಾರಕ್ಕೆಂದು ಧಿಕ್ಕರಿಸಿದೆಯಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪ ಪಟ್ಟು ತಮ್ಮ ರಾಜ್ಯವನ್ನು ಭರತನಿಗೆ ವಹಿಸಿ ತಾವು ತಮ್ಮ ತಂದೆಯಿಂದ ದೀಕ್ಷೆಯನ್ನು ಪಡೆದು ವೈರಾಗ್ಯವನ್ನು ತಾಳಿದ್ದರು. ನಂತರ ಅವರು ಒಂದು ಕಾಡಿನ ಕಾಡಿಗೆ ಹೋಗಿ ಒಂದು ಮರದ ಕೆಳಗೆ ನಿಂತು ತಪಸ್ಸಿಗೆ ನಿಲ್ಲುತ್ತಾರೆ. ಒಂದು ವರ್ಷದ ಕಾಲ ಕಠೋರ ತಪಸ್ಸು. ಅವರು ತಪಸ್ಸಿನ ನಡುವೆ ಹುತ್ತಗಳು ಅವರ ಮೈಯ ಮೇಲೆ ಬೆಳೆಯುತ್ತವೆ, ಬಳ್ಳಿಗಳು ಅವರ ತೋಳು ಕಾಲುಗಳಲ್ಲಿ ಬೆಳೆಯುತ್ತವೆ, ಹಕ್ಕಿ ಪಕ್ಷಿಗಳು ಗೂಡನ್ನು ಕಟ್ಟುತ್ತವೆ. ಆದರೆ ಇದಕ್ಕೆಲ್ಲ ಲೆಕ್ಕಿಸದೆ ಬಾಹುಬಲಿಯು ಕರ್ಮದಿಂದ ಗೆದ್ದು ಮುಕ್ತವಾಗುತ್ತಾರೆ. ಕೊನೆಗೆ ಅವರು ಹಿಮಾಲಯ ಪರ್ವತದಲ್ಲಿ ಮುಕ್ತಿಯನ್ನು ಹೊಂದುತ್ತಾರೆ, ಎಂದರೆ ಮೋಕ್ಷವನ್ನು ಪಡೆಯುತ್ತಾರೆ. ನೋಡಿದರಲ್ಲ ಬಂಧುಗಳೇ, ಹೀಗೆ ಬಾಹುಬಲಿಯು ತಮ್ಮ ಅರ್ಥಪೂರ್ಣ ಜೀವನವನ್ನು ನಡೆಸುತ್ತಾರೆ. ನಾವು ಅವರ ತರ ಜೀವನವನ್ನು ರೂಪಿಸಿಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಜಿನೇಂದ್ರ.